ಗೌರ, ಔಷಧಿ ತರಕ ಪ್ಯಾಟಿಗೆ ಹೊಂಟೇನಿ, ಏನಾರ ತರ್ಬೇಕಿತ್ತನ?
ಏನು ಬೇಡ ಬಿಡ್ರಿ.
ಅಲ್ಲ, ಸೀತಾಗ ತಿನ್ನಾಕಿನಾರ ಹಣ್ಣು ಪಣ್ಣು ತರ್ಬೇಕಿತ್ತನ?
ಹಣ್ಣಂದ್ರ ಒಂದಿಟ್ಟು ಸೆಬು ಹಣ್ಣು ತೊಗೊಂಬರ್ರಿ. ಮತ್ತು ಹಂಗೆ ಮತ್ತು ಯಾವ ಹಣ್ಣು ತರ್ತೀರಿ? ಅರೇ ಒಂದು ಚಲೋದು ನೋಡಿ ಕಲ್ಲಂಗಡಿ ಹಣ್ಣು ತೊಗೊಂಬರ್ರಿ, ಹೆಚ್ಚಿದ್ರ ಕೆಂಪಗಿರ್ಬೇಕು ನೋಡು.
ಯವ್ವಾ, ಈಗ ಕೆಂಪನ್ ಕಲ್ಲಂಗಡಿ ಹಣ್ಣು ತರಬಾರ್ದು.
ಯಾಕ್ರಿ?
ಅದ್ರಾಗ ಏನ ಈಗ ಕೆಮಿಕಲ್ ಇರುವಂತದ್ದು ಇಂಜೆಕ್ಷನ್ ಮಾಡಕತ್ತಾರ ಅಂತವಾ, ಹಂಗಾಗಿ ಅಷ್ಟು ಕೆಂಪು ಬಣ್ಣ ಬಂದಿರ್ತದಂತ ನೋಡು.
ಅಯ್ಯೋ ಹೌದೇನ್ರಿ? ಮತ್ತೆ ಎಲ್ಲರಿಗೂ ಅದನ್ನ ತಿಂದ್ರಿ ಏನು ಗತಿ ರೀ?
ಏನು ಎಲ್ಲ ಕಲಬೆರಕಿದ್ದಾಗೈತಿ ಈಗ, ಏನ್ ಮಾಡೋದೈತಿ? ಯಾಕೆ ತಿನ್ಬೇಕು ಯಾಕೆ ತಿನ್ಬಾರ್ದು ನೋಡಿ ತಿನ್ಬೇಕು. ಬಣ್ಣಕ್ಕ ನೋಡಿ ಮಾರೋಗಿ ಈ ಕಲಬೆರಕೆ ಆಗಿದ್ದಂಥದ್ದು ಬಣ್ಣ ಮಿಕ್ಸ್ ಆಗಿದ್ದು ತಿಂದ್ಬಿಟ್ರ ರೋಗ ಹಚ್ಕೊಳ್ಳೋದು ಸೈ ನೋಡು. ಈ ಹಸಿ ಬಟಾಣಿ ನೋಡು, ಅದು ಹಸಿರು ಕಲರ್ ಇರ್ತೈತಿ, ಅದ್ರಾಗೂ ಬಣ್ಣ ಹಾಕಿರ್ತಾರ. ಈ ಬಿಡಿಸಿದ ಹಸಿರು ಬಟಾಣಿ ಅದು ತಗೊಳಕ್ ಹೋಗ್ಬಾರ್ದವ.
ಹ್ಞೂ ರೀ ಖರೇನ. ಮೊನ್ನೆ ನಾನು ಪೇಟೆಗೆ ಹೋಗಿದ್ದೆ ನೋಡ್ರಿ, ಅವಾಗೂ ಹಂಗ ಸುಲ್ದಿದ್ದು ಹಸಿ ಬಟಾಣಿ ಕಾಳಿದ್ವು. ನೋಡಿದ್ರ ಎಷ್ಟು ಚಂದ ಹಸಿರು ಕಾಣಕತ್ತಿದ್ವು ಅಂತೀರಿ. ತಗೊಂಡ ಬಿಡ್ಬೇಕಂತೇಳಿ ಮನಸ್ಸಾಗಿ ಹೋದ್ನ್ಯಾ. ಹೋಗಿ ಕೇಳ್ದೆ ರೇಟರ ಏನು ತುಟ್ಟಿ ಅಂತೀರಿ ಯಪ್ಪ. ಆಮೇಲೆ ಹೋಗ್ಲಿ ಬಿಡು ಏನೋ ಒಂದಿಟ್ಟು, ಈ ಹೆಂಗಿದ್ರು ಈ ಸೀತಾಂದ ಈ ಬಾಣಂತಂದಾಗ ಕೆಲಸ ಭಾಳ ಆಗೈತಲ್ಲ, ಹೆಂಗಿದ್ರು ಬಿಡಿಸಿದ್ದ ಸಿಗಾಕತ್ತೈತಿ, ಹೋದ್ರ ಹೋತು ಬಿಡು ಅಂತೇಳಿ ತಗೊಳಕತ್ತಿದ್ದೆ. ಆಕಿ ಗಿರ್ಜಕ್ ಬಂದಿದ್ಲು. ಆಕಿ ಏನಂದ್ಲು, ಅಯ್ಯೋ ಗೌರಕ್ಕ ಇವನ್ನ ತಗೊಳಕ್ ಹೋಗ್ಬೇಡ ಅಂತ ಅಂದ್ಲು.
ಚಲೋ ಹೇಳಿದ್ಲು ಬಿಡು, ಇಲ್ಲ ಅಂದ್ರೆ ತಂದ ಬಿಡ್ತಿದ್ದೆನ.
ಹ್ಞೂನ್ರಿಪ್ಪ, ನಾನು ಕೇಳ್ದಕ್ಕೀಗ ಯಾಕೆ ಯಾಕೆ ಹಿಂಗೆ ಅನ್ನಕತ್ತಿದ್ದಿ ಅಂತ ಹೇಳಿ ಆಕಿ ಏನು ಮಾಡಿದ್ಲು, ಒಂದು ಈಸ ಈಸ ಕಾಳಿಸ್ಕೊಂಡ್ಲ ಒಂದ್ ಕಡೆ. ಇಸ್ಕೊಂಡಕಿನ ಅಲ್ಲೇ ಬಾಜು ಒಂದಿಟ್ಟು ನೀರು ಇಟ್ಟಿದ್ದ ನೋಡ್ದಾಗ ಅದ್ರಾಗ ಹಾಕಿ ತೋರಿಸಿದ್ಲು, ಏನು ಬಣ್ಣ ಬಿಡ್ತಂತೀರಿ ಯಪ್ಪ. ಹಾಗಾಗಿ ಈ ಬಿಡಿಸಿದ್ ಬೇಡ, ಒಂದಿಟ್ಟು ನನ್ನ ಕೆಲಸ ಜಾಸ್ತಿ ಆದ್ರೂ ಪರವಾಗಿಲ್ಲ, ಇಷ್ಟು ಸಿಪ್ಪಿ ತೆಗೆದು ಸುಲ್ಕೊಂಡ ಮನ್ಯಾಗ ಕಾಳಿನ ಪಲ್ಯ ಮಾಡ್ಕೊಂಡು ತಿಂದ್ರಾತಂತಂದು ಹೇಳಿ ಸುಮ್ಮನೆ ಈ ಕಡೆಗೆ ಬಂದೆ ನೋಡ್ರಿ.
ಅದಕ್ಕವ ನಮ್ಮ ಹೊಲದಾಗ ಏನ್ ಬೆಳ್ಕೋತೀವಿ ನೋಡು ಅವ ಖರೆ.
ನೋಡ್ರಿಪ್ಪ, ನಾನು ಯಾವಾಗೂ ಈ ಪ್ಯಾಟಿಗೆ ಹೋಗಕ್ಕೆಲ್ಲ ನಮ್ಮ ಮನೆ ಸುತ್ತಮುತ್ತ ಬೆಳೆಸಿದ್ದ ತರಕಾರಿ ಕಾಯಿಪಲ್ಯ ಅವು ತಗೊಂಡು ತಿಂತಿದ್ವಿ. ಮೊನ್ನೆ ಸೀತಾನ್ ಸಲಾಗಿ ಅವ್ರಿಷ್ಟು ಬಂದಿದ್ರಲ್ರಿ ಬೀಗ್ರು, ಮತ್ತೆ ಸಾಲಂಗಿಲ್ಲ ಕಾಯಿಪಲ್ಯ ಅಂತ ಹೇಳಿ ತರಕ್ ಹೋದಾಗ ಇಷ್ಟು ಕತೆ ಆಗೈತಿ.
ಹಂಗಾರ ಅವು ಸೇಬು ಹಣ್ಣು ಮತ್ತು ಕಲ್ಲಂಗಡಿ ಹಣ್ಣು ತೊಗೊಂಬರ್ಲ?
ಕಲ್ಲಂಗಡಿ ಅಂತ ತೊಗೊಂಬರ್ರಿ, ರವ ರವ ಮರಳು ಮರಳಗತ್ತೆ ಇರ್ತೈತೆ ನೋಡ್ರಿ, ಅದನ್ನ ತೊಗೊಂಬರ್ರಿ.
ಆ ತಗೊಂಬರ, ಅಲ್ಲೇ ಚಂದ್ರಿಕಿ ಹಾಕ್ಸಿ ತೊಗೊಂಬರ್ತೇನೆ. ಅಂದ್ರ ಒಳಗೆ ಹೆಂಗೈತೆ ಅನ್ನೋದು ಗೊತ್ತಾಕೈತಿ, ಹಣ್ಣಿನ ಬಣ್ಣನೂ ಗೊತ್ತಾಕೈತಿ. ಬರ್ಲೇನಾ ಇನ್ನ?
ಆತ್ ಹೋಗ್ಬರ್ರಿ. ಗೌರಕ, I sister ತಿನ್ನೇನ ಚಲೋನ ಅಥವಾ ಬಂದಿದ್ದ ಬಾ ಒಳಗ. ಅದ ನಿನ್ನ ಮೊಮ್ಮಗಗ ನೋಡಕ್ ಬಂದಿದ್ನೇವ. ಹೌದಾ, ಬಾ ಮತ್ತೆ ಒಳಗ. ಹೆಂಗದಾನೀಗ? ಕೂಸ್ ಆರಾಮೈತಿಲ್ಲ ಈಗ? ಪರವಾಗಿಲ್ವಾ, ಒಂದಿಟ್ಟು ದುಂಡುಕದು ಕಾಣ್ತೈತಿ ಮೈಕೈ. ಮತ್ತೀಗ ನಾನ ಬರ್ಬೇಕಂತ ಮಾಡಿದ್ದೆ ನೋಡ ಆ ಕಡೆ ನಿಮ್ಮ ಮನೆ ಕಡೆ. ಹೌದಾ, ಯಾಕ? ಮತ್ತೆ ಆ ಹುಡುಗೀಗ ಹೆಚ್ಚು ಕಮ್ಮಿ 20-25 ದಿವಸ ಆತ್ವಾ ಆ ಬಲ್ಬ್ ಹಾಕಿ. ಮತ್ತಿನ್ನ ಬಿಸಿಲು ಹಂಗ ಬರಾಕತ್ತೈತಲ್ಲ, ಮತ್ತೆ ಮತ್ತೆ ಹೆಚ್ಚು ಕಮ್ಮಿ ಆಗ್ಬಾರ್ದ, ತೆಗೆಣ ಹೆಂಗ ಅಂತ ಅದ ಡಾಕ್ಟರ್ ನಂಗೆ ಹೇಳಿ ಕಳ್ಸಿದ್ರ. ಅಂದ್ರೆ ನಿನ್ನೆ ನಾನು ಡಾಕ್ಟರ್ ಹತ್ರ ಮಾತಾಡಿದೆ, ಅದಕ್ಕೆ ಅವರು ಹೋಗಿ ತೂಕ ಚೆಕ್ ಮಾಡ್ರಿ ಮತ್ತೆ ಎಷ್ಟು ಬರ್ತೈತೆ ನೋಡ್ರಿ ಅಂತ ಅಂದ್ರು. ಮತ್ತೀಗ 2.5 ಕೆಜಿ ಅದು ಬಂದಿದ್ರ ಏನು ಬೇಡ ತಗೋ. ಹೌದಂಗಾರ ನೀ ಪರೀಕ್ಷೆ ಮಾಡ್ತೀಯ ಈಗ? ಹಂಗವ್ರಕ್ಕ ಅದಕ್ಕೆ ಬಂದಿದ್ದ. ನಡಿ ಹುಡುಗ ಎಲ್ಲ ನೋಡಿ ತೋರ್ಸ್ ಬಾರ್ವಾ. ರೀ ನೀವಿನ್ನೂ ಹೋಗಿಲ್ಲ?
ಇಲ್ಲ, ಸಿಸ್ಟರ್ತಿ ಬಂದ್ರಲ್ಲ, ಹಂಗಾಗಿ ಮತ್ತೆ ಏನ್ ವಿಷಯ ಅಂತಂದೇಳಿ ಕೇಳಾಕ್ ನಿಂತೆ ನೋಡು. ಹೆಂಗಿದ್ರು ಹುಡುಗನ್ ತೂಕ ಮಾಡಕ ಬಂದಾರಲ್ಲ, ತೂಕ ಮಾಡ್ಲಿ, ಎಷ್ಟೈತಿ ತೂಕ ಅದು ನೋಡ್ಕೊಂಡು ನಾನು ಪ್ಯಾಟಿಗೆ ಹೋಗ್ತೀನಿ. ನನ್ಗೂ ಮನ್ಸಿಗೆ ಒಂದಿಷ್ಟು ಸಮಾಧಾನ ಆಕೈತಿ.
ಹಂಗಂತೀರಾ? ಬರ್ರಿ ಹಂಗಾರ ಒಳಗೆ ಬಾರ್ವಾ ಸಿಸ್ಟರ್ತಿ.
ಅವ ಸೀತಾ, ಏನ್ ಮಾಡತೈತಿ ಹುಡುಗ? ಅವಂಗ ಹಾಲು ಕುಡ್ಸಾತಿದ್ದೆ ನೋಡ್ರಿ. ಅವ ಮಗಳ ಒಂದಿಟ್ಟು ಹುಡುಗನ್ ತೂಕ ಮಾಡ್ತಾಳಂತ, ಅದು ಹಾಲು ಕುಡಿಯೋದು ಆಗಿದ್ರೆ ಕೊಡ್ತೀಯವ? ಹೌದಾ ರೀ, ಕರ್ಕೊರಿ ಹಂಗಾರ. ಪರವಾಗಿಲ್ಲ, ಒಂದಿಟ್ಟು ಕೈಯಾಗ ಹಿಡ್ದಂಗ ಹಾಕನ. ತಡಿಯ ಅಣ್ಣ, ನನ್ನ ಚೀಲ ಹೊರಗಿದ್ನೇನ?
ಅಲ್ಲೇ ಹಾಲ್ನಾಗ ಇಟ್ಟು ಬಂದೇವ. ಯಾಕ?
ಹೌದನಾ? ಆ ಚೀಲದಾಗ ಇತ್ತಪ್ಪ ನಾನು ತೂಕ ಮಾಡೋ ಮಷಿನ್, ತಂದೆ ತಡಿ.
ಬ್ಯಾಡ ತಡಿ, ನೀ ಇಲ್ಲಿ, ನಾ ತೊಗೊಂಬರ್ತೀನಿ.
ಏಮ್ಮ, ನೀ ಯಾವಾಗ ಬಂದಿಬೆ? ಅದ ಸಿಸ್ಟರ್ತಿ ಕೂಸಿನ ತೂಕ ಮಾಡ್ಬೇಕು ಅಂದ್ಲಲ್ಲ, ಪಟ್ನ ಕಿವಿಗೆ ಬಿತ್ತ, ಹಂಗಾಗಿ ದಡಬಡ್ಸ್ಕೊಂಡು ಓಡ್ ಬಂದೆ ನೋಡು. ಹೌದೇನ್ ಬೇ? ಬಾ ಬೇ.
ಇಲ್ಲೇ ಆಯ್ತುವಾ, ತೊಗೊಂಬರ್ಲ್ಯಾ?
ಹ್ಞೂ ಅಣ್ಣ, ಇಲ್ಲೇ ತೊಂಬ. ಸಿಸ್ಟರ್, ಎಷ್ಟು ಕೆಜಿ ಆಗ್ಯಾನ್ರಿ ಈಗ? ಅಡ್ಡಿಲ್ವಾ, ಚಲೋ ಆಗ್ಯಾನ ನಿನ್ ಮಗ? 2.5 ಕೆಜಿ ಮೇಲೆ ಒಂದು ಈಟ್ ಹೌದಲ್ಲ ನಂಗೆ ಅದ ನೋಡು. ಖರೇ ರೀ ಸಿಸ್ಟರ, 2.5 ಕೆಜಿ ಆಗ್ಯಾನ್ರಿ? ಹ್ಞೂನ್ವಾ, ಈಗ ನೋಡಿ ಎಲ್ಲ ಹಂಗ ಮುಖ ಗಿಕ ಎಲ್ಲ ಎಷ್ಟು ಚಂದ ಕಾಣತೈತಿ. ಆತಿನ್ನ ಈಗ ಈ ಬಲ್ಬು ತೆಗೆದ್ಬಿಡ್ರಿ, ಇನ್ನ ಬೇಕಂದ್ರ ಅವಂಗ ಜಳಕಾದು ಮಾಡಿಸ್ರಿ. ಸಿಸ್ಟರ್ತಿ, ಏನ್ ಗೌರಕ್ಕ? ಅಲ್ಲ, ಖರೆ ಹೇಳಾತಿದಿ, ನನ್ನ ಮೊಮ್ಮಗಗ ನೀರು ಹಾಕ್ಬೋದಾ? ಹಾಕ್ರಿ, ಆದ್ರ ಭಾಳ ದಿವಸದ ಮೇಲೆ, ಅಂದ್ರೆ ಈಗ ಹುಟ್ಟಿ ಹೆಚ್ಚು ಕಮ್ಮಿ ಒಂದು 20-25 ದಿವಸ ಆತಿವ. ಈಗ ಒಮ್ಮೆ ನೀರು ಹಾಕಿದ್ರ ಅವಂಗ ನೆಗಡಿದು ಹಾಯ್ಬೋದು. ಹಂಗಾಗಿ ಏನ್ ಮಾಡ್ರಿ, ಮತ್ತ ಕೂಸು ಹೆದರ್ಕೊಂಡಂಗ ಆಕೇತಿ, ನೀರಿಂದ ರೂಢಿ ಇರಂಗಿಲ್ಲಲ್ಲ. ಅದಕ್ಕೆ ಏನ್ ಮಾಡ್ರಿ, ಭಾಳ ಸುಡೋ ನೀರು ತೊಗೊಳಕ್ ಹೋಗ್ಬೇಡ್ರಿ. ಎಣ್ಣಿನ ಚಂದ ಕಾಯ್ಸ್ಕೊರಿ, ಭಾಳ ಬಿಸಿ ಬಿಸಿ ಎಣ್ಣಿನೂ ಹಚ್ಚಬೇಡ್ರಿ. ಒಂದ್ ಈಟ ಉಗುರು ಬೆಚ್ಚಗೈತಿ ಅಂದಾಗ ಹಂಗ ಮೈ ಮೇಲೆ ಹಚ್ಚಿ ಮಸಾಜ್ ಮಾಡ್ರಿ. ಭಾಳ ಅದು ತಿಕ್ಕಾಕ್ ಹೋಗ್ಬೇಡ್ರಿ. ಮೂಗ್ನ್ಯಾಗ, ಕಣ್ಣಾಗ, ಹೊಕ್ಕಳೊಳಗ, ಕಿವ್ಯಾಗ ಒಟ್ಟ ಎಣ್ಣೆ ಹಾಕ್ಬಾರ್ದಂತ ನೋಡು. ಅಯ್ಯಯ್ಯ, ಈ ಕಿವ್ಯಾಗ ಮೂಗ್ನ್ಯಾಗ ಹೊಕ್ಕಳಿಗದು ಎಣ್ಣೆ ಹಾಕ್ಲಾರ್ದಂಗ ಹೆಂಗವ ಹುಡುಗಗ್ ಸ್ನಾನ ಮಾಡ್ಸೋದು? ಹಂಗಲ್ ಬೇ ಅಮ್ಮ, ಈ ಹುಡುಗ ಭಾಳ ಸೂಕ್ಷ್ಮ ಐತಿ. ಈಗ ದೊಡ್ಡ ಹುಡುಗರ ಗತೆ ಮಾಡಕ್ ಹೋಗ್ಬೇಡ್ರಿ ನೀವು. ಇನ್ನೊಂದ್ ಈಟ್ ದೊಡ್ಡವ ಆಗ್ಲಿ, ಆಮೇಲೆ ಬೇಕಂದ್ರೆ ನಿಮ್ಗೆ ಹೆಂಗ್ ಬೇಕು ಹಂಗ ಮಾಡಿಸ್ರಿ. ಯಾಕಂದ್ರ ಈಗಿಂದ ಕೊಬ್ಬರಿ ಎಣ್ಣೆದು ಭಾಳ ಪ್ಯೂರ್ ಇರಂಗಿಲ್ಲ, ಭಾಳ ಕಲಬೆರಕೆ ಇರ್ತೈತಿ. ಅಲ್ಲ, ನಮ್ ಗೌರ ಮನ್ಯಾಗ ಮಾಡ್ಸಾಳ, ಭಾಳ ಚಲೋ ಐತಿ ಕೊಬ್ಬರಿ ಎಣ್ಣೆ. ಇರ್ಲಿ ಬೇ ಅಮ್ಮ, ಇರ್ಲಿ, ಇನ್ನೊಂದ್ 15 ದಿವ್ಸ ತಡೀರಿ, ಒಂದ್ 3-3.5 ಕೆಜಿ ಆಗ್ಲಿ ಹುಡುಗ, ಆಮೇಲೆ ಬೇಕಂದ್ರೆ ಹಂಗ ಮಾಡುವಂತ್ರಿ. ಇವತ್ತ ಏನ್ ಮಾಡ್ರಿ ಅಂದ್ರ ಒಂದ್ ಈಟ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ, ಭಾಳ ಬಕೆಟ್ನಾಗ ನೀರು ತೊಗೊಳಕ್ ಹೋಗ್ಬೇಡ್ರಿ. ಅಂದ್ರೆ 3-4 ಬಕೆಟ್ ಜಳಕ ಮಾಡಿಸ್ಬೇಡ್ರಿ ಇವತ್ತ. ಇವತ್ತೇನ್ ಮಾಡ್ರಿ, ಒಂದ್ ಅರ್ಧ ಬಕೆಟ್ ಹುಡುಗ ಹೆದರ್ಬಾರ್ದು ಅನ್ನೋದಕ್ಕೆ ಅರ್ಧ ಬಕೆಟ್ನಾಗ ನೀರು ತಗೋರಿ. ಅದು ಚರಗಿಯಿಂದ ಹಾಕ್ಬೇಡ್ರಿ. ಯಾವ್ದಾರ ಒಂದು ಸಣ್ಣ ಗಿಂಡಿ ತಗೋರಿ, ಗಿಂಡಿ ತಗೊಂಡು ಹಂಗ ಹಗರ್ ಕಸುರ್ವಿ ಜಳಕ ಮಾಡಿಸ್ ಕರ್ಕೊಂಬರ್ರಿ. ಹಂಗಾರ ಅಡ್ಡಿಲ್ವಾ, ಮಾಡಿಸ್ಬಿಡ್ತು ತಗೋ. ಇವತ್ತು ಎಣ್ಣೆ ಅದು ಹಚ್ಚಿ ಚಂದಾಗಿ ಮಸಾಜರ ಮಾಡ್ಬೋದೇನ್ವಾ? ಹಂಗ್ ಮಾಡ್ಬೇ ಅಮ್ಮ, ಅಡ್ಡಿಲ್ಲ. ಆದ್ರ ಈ ಹೊಕ್ಕಳದಾಗ ಕಿವ್ಯಾಗ ಮೂಗ್ನಾಗೆಲ್ಲ ಎಣ್ಣೆ ಹಾಕಕ್ ಹೋಗ್ಬೇಡ್ರಿ, ಏನ ಹುಡುಗ ಮತ್ತೆ ತ್ರಾಸ ಆಕೈತೆ ಅದಕ್ಕೆ. ಆಗ್ಲಿ ತಗೋ, ಹಂಗಾಗ್ಲಿ. ಒಂದೀಟ ಹಂಗ ಮೈಗ ಹಚ್ಚಿ ಮಸಾಜ್ ಮಾಡ್ದಂಗ ಮಾಡ್ಬೋದಲ್ಲ. ಅಂದ್ರ ಈಗ ಎಲ್ಲ ಮೂಗಿಗೆ ಈಗ ತಿದ್ದದಿದ್ರ ಚಂದಾಗಿ ತಿದ್ದಿ ತಿಡಿ ತಿಕ್ಕಿದ್ರ ಎಲ್ಲ ಚಂದ ಆಕಾವಂತ. ಅಲ್ಬೇ ಅಮ್ಮ, ನನ್ ಸೀತಾನ್ ಮಗಗ್ ಏನಾಗೈತೆ ನೋಡು, ಅವ್ನ ಮೂಗ್ ನೋಡಿ ಎಷ್ಟು ತೆಳ್ಳಗ ನೆಟ್ಟಗ ಎಷ್ಟು ಚಂದ ಐತಿ. ಅವ್ನ ಮೂಗೇನ್ ತಿಕ್ತಿ ಹೋಗ್ಬೇ ಹೋಗ. ಹಂಗಲ್ವಾ, ಈಗ ಹುಡುಗರಿಗೆ ಚಂದಾಗಿ ಗಲ್ಲಾಗಿಲ್ಲ ಎಲ್ಲ ತಿಕ್ಬೇಕು ಅಂದ್ರ ಅಲ್ಲೇ ಹಂಗ ಉಬ್ಬದಂಗ ಇರಂಗಿಲ್ಲ. ಇಲ್ಲ ಅಂದ್ರೆ ಆಮೇಲೆ ಭಾಳ ಅಸಹ್ಯ ಕಾಣ್ತಾವ ಹುಡುಗರು. ನೋಡಲ್ಲ, ಹಾಲು ಕುಡ್ದು ಕುಡ್ದು ಬಾಯಿದ ಮೂತಿ ಹಿಂಗ ಉಬ್ಬದಂಗ ಆಗೈತಿ. ಅಲ್ಲೆಲ್ಲ ಒಂದಿಟ್ಟು ಒಸಡ್ ಗಿಸಡ್ ಎಲ್ಲ ಹಿಂಗ ಒತ್ತಬೇಕು. ಯಮ್ಮ, ಏನ್ ಬೇ ನೀನು, ಆ ಹುಡುಗಗ ಒಂದೀಟ್ ನೀರ್ ಹಾಕಿ ಜಳಕ ಮಾಡಿಸ್ರಿ ಅಂತ ಅಂದೆ, ನೀ ನೋಡಿದ್ರ ಬಾರಿ ತಿಕ್ಕಿ ಎರೆಂಗ ಕಾಣಕತ್ಬಿಟ್ಟಲ್ಲ. ಅಲ್ಲವ, ಒಂದ್ ಈಟ ಮಾಡನೇನ ಅಂತ, ಇಲ್ಲಾಂದ್ರ ಸಮಾಧಾನ ಆಗಂಗಿಲ್ಲ. ಮಾಡ್ಬೇ, ಆದ್ರ ಭಾಳದು ಒತ್ತಾಕದು ಹೋಗಾಕ ಹೋಗ್ಬೇಡ್ರಿ. ಆ ಹುಡುಗ ಭಾಳ ಸೂಕ್ಷ್ಮ ಐತೆ ಅದಕ್ಕೆ. ಆ ತಗೋ, ನೀ ಹೇಳ್ದಂಗ ಮಾಡ್ತು ತಗೋ. ಮೊದ್ಲಿಗೆ ಒಂದ್ ಈಟ ಒಂದ್ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ದಂಗ ಮಾಡ್ತವ. ಆಮೇಲೆ ಒಂದು ಸಣ್ಣದು ಇದು ಏನದು ಗಿಂಡಿಲೆ ನೀರ್ ಹಾಕ್ತು ತಗೋ, ಬಿಸಿನೀರು. ಭಾಳ ಬಿಸಿ ಹಾಕ್ಬಾರ್ದು ಬೇ. ಇಲ್ಲಿಲ್ವಾ, ಭಾಳ ಬಿಸಿ ಅದೇನು ಹಾಕಂಗಿಲ್ಲ, ಸಮ ಮಾಡಿ ಹಾಕ್ತು ತಗೋ. ಸೋಪದು ಹಚ್ಬೋದಲ್ವಾ? ಸೋಪು ಹಚ್ರಿ, ಆದ್ರ ಸಣ್ಣ ಮಕ್ಳು ಸೋಪ್ ಬರ್ತೈತೆ ನೋಡು, ಅದನ್ನ ಹಚ್ರಿ, ಬೇರೆದೇನು ತಗೊಳಕ್ ಹೋಗ್ಬೇಡ್ರಿ. ಆ ತಗೋ ಗೌರಕ್ಕ, ನಾ ಏನ್ ಬರ್ಲ್ಯಾವ? ಹೋ ಬರ್ವಾ.
ಆಮೇಲೆ ಇನ್ನೊಂದು, ಈ ಹುಡುಗಿಗೆ ಈಗ 1.5 ತಿಂಗಳು ಆತನ? ಇಲ್ಲವ, ಈಗ 20-25 ದಿವಸ ಆಗೈತಿ. ಆಮೇಲೆ 1.5 ತಿಂಗಳು ಆಗ್ಲಿ, ಆದ್ಮೇಲೆ ಅವಂಗ ಒಂದು ಇಂಜೆಕ್ಷನ್ ಮಾಡಿಸ್ಬೇಕು ನೋಡು. ನನಗೆ ಗೊತ್ತಿತ್ತು ತಗೋರಿ ಸಿಸ್ಟರ್. ಗೊತ್ತೈತಲ್ವಾ, ಈ 1.5 ತಿಂಗಳಿಗೊಂದು, 2.5 ತಿಂಗಳಿಗೊಂದು, 3.5 ತಿಂಗಳಿಗೆ ಒಂದೈತಿ. ಹಿಂಗ ಕಂಟಿನ್ಯೂಸ್ ಮಾಡಿಸ್ಬೇಕಾ. ಒಂದೇದ್, ಎರಡನೇದು, ಮೂರನೇದು ಇಂಜೆಕ್ಷನ್ ಮಾಡಿದಾಗೆಲ್ಲ ಹುಡುಗ ನೋವು ಆಕೈತಿ. ಈ ಒಂದೇ ಇಂಜೆಕ್ಷನ್ ಆಕೈತಲ್ಲ, ಅವಾಗ ಒಂದಿಟ್ಟು ತ್ರಾಸ ಭಾಳನ ಆಕೈತಿ ಹುಡುಗಗ. ಆದ್ರೂ ಏನಿಲ್ಲ, ಬಿಡಾಕ್ ಹೋಗ್ಬೇಡ್ರಿ, ಜ್ವರಾನು ಬರ್ತಾವ. ಇಲ್ಲ ರೀ ಸಿಸ್ಟರ್, ಕರ್ಕೊಂಡ್ ಬರ್ತೇನ್ರಿ ನಾನು. ನಮ್ಮ ಮನ್ಯಾಗ ಮೊನ್ನೆ ಹೇಳಾತಿದ್ರು ಅವ್ರು. ಆಮೇಲೆ ಆ ತಾಯಿ ಕಾರ್ಡ್ನಾಗೂ ಬರ್ದಾರ್ರಿ, ನಾ ಎಲ್ಲ ಓದೇನಿ. ಆತು, ಹಂಗಾರ ನಾ ಬರ್ಲ್ಯಾ? ಏನಾರಿದ್ರೆ ಫೋನ್ ಮಾಡಿ ಬರ್ತೇನೆ. ಹಂಗಾಗ್ಲಿ ರೀ ಸಿಸ್ಟರ್. ಅಕ್ಕ, ನಾ ಬರ್ಲ್ಯಾ ಇನ್ನ? ಹೋ ಬಾರ್ವಾ. ಯಮ್ಮ, ಅಂತೂ ಇಂತೂ ನನ್ನ ಮೊಮ್ಮಗಗ ನೀರು ಹಾಕುವಂತ ದಿನ ಬಂತು ನೋಡು. ಹ್ಞೂ ಯವ್ವ, ಅಂತೂ ಇಂತೂ ದೇವ್ರ ಕಣ್ ತೆರ್ದ, ಚಲೋ ಆತ್ ನೋಡು. ಆಕೆ ಏನದು ತೂಕ ಮಾಡೋ ಮಷೀನನ್ನ ತಂದಿದ್ದ? ಹ್ಞೂ ಬೇ, ಅದು ತೂಕ ಮಾಡೋ ಮಷೀನ್ ಅದು, ಸಣ್ಣ ಹುಡುಗರ್ಗೆ ಅಂತ ಹೇಳಿ ಮಾಡೋದಿರ್ತದ. ಬಾರಿ ಬಿಡವ, ಏನೇನೆಲ್ಲ ಬಂದಾವ ನೋಡು. ನೋಡಿದಿಲ್ಲ ನೋಡು ನಾನು. ಇಲ್ಲಿ ಬೇಮ್ಮ, ಈಗ ದವಾಖಾನಿಗೆ ಹೋದ್ರೆ ಇಂಥದ್ರಾಗ ತೂಕ ಮಾಡೋದು ನೋಡುವ. ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೆಂಗ್ ತೊಗೊಂಡ್ ಅಡ್ಡಾಡಕತ್ತಾಳ ನೋಡು. ಒಂದ್ ಚೀಲದಾಗ ಹಾಕೊಂಡು ಅಡ್ಡಾಡ್ಬಿಡ್ತಾಳೆ ಹೌದಲ್ಲ?
ಹುನ್ಬೇಮ್ಮ, ಈಗ ನಮ್ಮ ಸರ್ಕಾರಿ ದವಾಖಾನೆ ಅಂದ್ರೆ ಏನ್ ಅನ್ಕೊಂಡಿದಿ? ಇಂಥದ್ದೆಲ್ಲದನ್ನ ಮಾಡ್ತಾರ ನೋಡು, ಚಂದಾಗಿ ಚಿಕಿತ್ಸೆ ಕೊಡ್ತಾರ, ಎಲ್ಲಾನು ಮಾಡ್ತಾರ.
ಏನಪ್ಪ, ಒಂದೊಂದ್ ಕಡೆ ಮಾಡ್ತಾವು, ಒಂದೊಂದ್ ಕಡೆ ಹೆಂಗೆಂಗೋ ಮಾಡ್ತಾವು, ಏನಂತೀಯೇನ?
ಎಲ್ಲಿ ಹೆಂಗಾರ ಇರ್ಲವ, ನಮ್ಮ ಊರಾಗಂತೂ ಚಲೋ ಐತ್ ನೋಡು. ನಾ ಬರ್ತೀನಿ ತಗೋಗವ್ರ.
ರೀ, ಅಂದಂಗ ಹುಡುಗಗ ಜಳಕ ಮಾಡ್ಸಕ ಒಂದ್ ಮೈಗಚ್ಚ ಸೋಪ್ ತೊಗೊಂಬರ್ರಿ, ಸಣ್ಣ ಹುಡುಗರು ಅಂತ ಹೇಳ್ರಿ ಕೊಡ್ತಾರ.
ಯಾವ್ದಾರ ಆಯುರ್ವೇದಿಕ್ ಅಂಗಡಿಗೆ ಹೋಗಿ ತೊಗೊಂಬರ್ತೀನಿ ತಗೋ.
ನೋಡ್ವಾ ಸೀತಾ, ನಿನ್ ಮಗಗೂ ಇವತ್ತು ಜಳಕ ಮಾಡ್ಸೋ ದಿನ ಕೂಡಿ ಬಂತ. ಯಮ್ಮ, ಏನ್ ಮಾಡೋದೀಗ? ಸೀತಾದಂತ್ರು ಜಳಕ ಆಗೈತಿ, ಈಗ ಹುಡುಗಗ ಏನ್ ಮಾಡ್ಬಿಡಣ? ಬಡ ಬಡ ಎಣ್ಣೆ ಕಾಸು. ಸಿಸ್ಟರ್ತಿ ಹೇಳ್ದಂಗ ಕಾಸಿದ ಎಣ್ಣೆ ಇರ್ತತಲ್ಲ, ಒಂದೀಟ ಉಗುರು ಬೆಚ್ಚಗೆ ಹತ್ ಕೂಡ್ಲೆ ಅದನ್ನ ಹಚ್ಚಿ ಮಸಾಜ್ ಮಾಡ್ತಾನ ಮೈಗ. ಆಮೇಲೆ ನೀನು ಹಗ್ಗರ್ಕ ಒಂದು ಸಣ್ಣ ಗಿಂಡಿ ತಗೊಂಡು ನೀರ್ ಹಾಕು, ಆಮೇಲೆ ಮೈ ಒರೆಸಿ ಕರ್ಕೊಂಬರೋಣ. ಯಮ್ಮ, ಮತ್ತ ಹುಡುಗಗ ಲೋಬಾನ ಅದು ಹಾಕ್ಬೇಕ ಬ್ಯಾಡ್ವೆ? ಅಯ್ಯ, ಅದ್ರ ಬಗ್ಗೆ ಏನು ಹೇಳಲಿಲ್ಲ ಸಿಸ್ಟರ್ತಿ. ಅವ್ವ ಬ್ಯಾಡ್ ಬಿಡ್ಬೆ, ಮೈ ಕಾಸದ್ ಬ್ಯಾಡಂತೆ ಹುಡುಗಗ. ಬ್ಯಾಡ್ ಬಿಡ್ಬೆ, ಮೊದ್ಲ ಸೂಕ್ಷ್ಮ ಐತಿ, ಇನ್ನೊಂದಿಷ್ಟು ದಿವ್ಸ ಮುಂದೆ ಹೋಗ್ಲಿ ತಗೋ. ಇವತ್ತ ಒಂದ ಪಟ್ಟಿಗೆ ಎಲ್ಲಾನು ಮಾಡೋದ್ ಬೇಡ. ಹಗರ್ಕ ಮೈಗೆಲ್ಲ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಒಂದೀಟ ಬಿಸಿ ಇರೋ ನೀರು ಹಾಕಿ ಕರ್ಕೊಂಬರ್ರಿ. ಬಳತನ ಅದು ಮಾಡಕ್ ಹೋಗ್ಬೇಡ್ರಿ. ಹಂಗಾಗ್ಲಿ ತಗೋ, ಕೊಡಿಲ್ ಕೂಸಿನ. ಹಾ, ನೀ ಕುಂದ್ರಬೇಡ ಇನ್ನ, ಮಕ್ಕೋ. ಅವ್ನ ಜಳಕ ಮಾಡ್ಸಿ ಕರ್ಕೊಂಬರ್ತನಕ ಒಂದು ಅರ್ಧ ತಾಸರ ಆಕೈತಿ. ಈಗ ಮಕ್ಕೋನಿ, ಬಂದ್ ಕೂಡ್ಲೆ ಹಾಲು ಕುಡಿಸ್ಬೇಡ. ಮತ್ತೆ ಈಗ ಹಾಲು ಕುಡಿಸ್ಕೊಡ್ತೇನ? ಇಲ್ವೇ, ನಡೀತೈತೆ ತಗೋ, ಕುಡ್ದಾನವ. ಮಲ್ಗಸಾಕತ್ತಿದ್ದೆ, ಮತ್ತೆ ಅಷ್ಟೊತ್ತಿಗೆ ಸಿಸ್ಟರ್ತಿ ಬಂದ್ಲಲ್ಲ. ಚಲೋ ನಾತ್, ಜಳಕ ಮಾಡಿಸಿ ಕರ್ಕೊಂಬಾ. ಒಂದಿಟ್ಟು ಹಂಗ ನಿದ್ದೆ ಹೊಡಿತಾನ ನೋಡೋಣ. ಇನ್ ಹೆಂಗ್ ನಿದ್ದೆ ಮಾಡ್ತಾನ ನೋಡ್ ನಿನ್ ಮಗ. ಯಮ್ಮ, ಹೋಗೋಣ ನಡಿವ. ಅಂದಂಗ ಕೂಸ ನನ್ನ ಕೈ ಕೊಡು, ನೀ ಎಣ್ಣೆ ಕಾಸ್ಕೊಂಬಾ. ನೀರು ಕಾದಿದ್ವು ಅದಾವೇನ? ಅದಾವ ಅದಾವ ಬೇ, ಸೀತಾಂಗ್ ಮಾಡ್ಸಿದ್ವು ಅದಾವಲ್ಲ ನೀರು, ಇನ್ನೂ ಒಂದು ಹಂಡೆ ನೀರು ಹಂಗ ಅದ ನೋಡು. ನಾನು ಬೆರ್ಕೆ ಹಾಕೊಂಡು ಸಮ ಮಾಡ್ಕೊಂಡು ತೊಗೊಂಬರ್ತೇನೆ, ನಡಿ. ಹಂಗ ಒಂದಿಟ್ಟು ಗಿಂಡಿ ತೊಗೊಂಬಾ, ತೀರಾ ಅಗದಿ ಸಣ್ಣ ತರಾಕ್ ಹೋಗ್ಬೇಡ, ಒಂದು ಹವಣಿಗಿರ್ಲಿ, ಹಗರ್ಕ ಹಾಕಿದ್ರ ಆತಲ್ವೇ, ಹಂಗ ಮಾಡುವ. ನಡಿ ನಡಿ, ಹುಡ್ಗುನ್ ತಗೋ ಇಲ್ಲಿ. ಸೀತಾ, ಇವತ್ ನೋಡಿ ನಿನ್ ಮಗಗ ಚಂದ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಸುಡೋ ಸುಡೋ ನೀರ್ನಾಗ ಎರ್ಕೊಂಬರ್ತೇನೆ. ಆಮೇಲೆ ಹೆಂಗ್ ಕಾಣ್ತಾನ ನೋಡಿ ನಿನ್ ಮಗ, ಒಳ್ಳೆ ರಾಜ್ಕುಮಾರ ಕಂಡಂಗ್ ಕಾಣ್ತಾನ. ಯಮ್ಮ, ಭಾಳ ಸುಡೋ ನೀರ್ ಹಾಕ್ಬೇಡ್ಬೆ. ಹೊಗ ಹುಚ್ಚುಡ್ಗಿ, ನನಗೂ ಗೊತ್ತೈತ್ ತಗೋ, ಹುಡುಗ ಸೂಕ್ಷ್ಮ ಐತಿ, ಅಗದಿ ಬಿಸಿ ನೀರನ್ನ ಹಾಕಂಗಿಲ್ಲ ತಗೋ. ನಿನಗೇನ್ ಜಳಕ ಮಾಡಿಸತ್ತಲ್ಲ ಅಷ್ಟ್ ನೀರ್ ಹಾಕಂಗಿಲ್ಲ. ಅವನಿಗೆ ನೋಡಿ ಮಾಡಿಸ್ಕೊಂಡ್ ಬರ್ತೇವೆ ತಗೋ. ಯಾಕಂದ್ರ ಎಳೆ ಚರ್ಮ ಮತ್ತೆ ಸುಡೋ ಸುಡೋ ನೀರ್ ಹಾಕಿದ್ರೆ ತಡ್ಕೋಬೇಕಲ್ಬೆ. ಅದ್ರಾಗ ಬೇರೆ ಸಿಸ್ಟರ್ತಿ ಸೂಕ್ಷ್ಮ ಐತೆ ಅಂತ ಹೇಳಾಳ. ಇಲ್ಲಿ ಇಲ್ಲಿ ತಗೋ, ನಾನು ಚಂದಾಗಿ ಜಳಕ ಮಾಡಿಸಿ ಕರ್ಕೊಂಡ್ ಬರ್ತೇವೆ ಅಂತ. ನೀ ಹಂಗ ಒಂದಿಟ್ಟು ಅಡ್ಡಾಗ. ನಾ ಮಕ್ಕೋತೀನಿ ತಗೋಬೇ, ನಂಗೂ ನಿದ್ದೆ ಬರತೈತಿ. ಮಕ್ವ. ಹಾ, ಓಯ್ ಗುಂಡನಿ, ಏನ್ ಸುಮ್ ಕುಂತ್ ಬಿಟ್ಟಿದಿ? ಇವತ್ತು ಜಳಕ ಮಾಡಿಸತ್ ನಡಿ, ಅಜ್ಜಿ ನಿನಗ ಚಂದಾಗಿ ಮೈ ತಿಕ್ಕಿ ನೀರ್ ಹಾಕಿ ಜಳಕ ಮಾಡಿಸಿ ಕರ್ಕೊಂಡ್ ಬರ್ತೇವೆ ಇಬ್ರು ಅಜ್ಜಿಗಳು.
ಯಮ್ಮ, ಈ ಎಣ್ಣೆ ತಗೋಬೆ. ತಂದ್ಯಾವ? ಕೊಡಿಲ್. ಇಲ್ಲಿ ಇಡ್ಲಾಬೆ? ಇಡಿಡುವ ಕೆಳಗಿಡ. ಬಡ ಬಡ ನೀನು ನೀರು ಬೆರ್ಕಿ ಮಾಡಿ ತೊಗೊಂಬಂದಿಡು ಬಕೀಟ್. ಯಾಕಂದ್ರ ಈಗ ಪಟ್ನ ಎಣ್ಣೆ ಹಚ್ಚಿ ತಿಕ್ಬಿಡ್ತೇನೆ, ಹಂಗ ಅವನಿಗ ನೀರು ಹಾಕಕ್ ಬರ್ತೈತಿ. ಈಗ ತಂದೆವೆ. ಒನ ಬಂಗಾರಿ, ನೀವು ಜಾಕ ಮಾಡ್ತೀರಿ ಇವತ್ತ?
ಬಾಯನ ಕಂದ ಅಂಗಾಲ ತೊಳೆದೇನ ತೆಂಗಿನ ಕಾಯಿ ತಿಳಿ ನೀರ, ತೆಂಗಿನ ಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ.
ಏನಕ್ಕೆ ಇಷ್ಟೊತ್ತಾದ್ರೂ ಬಂದೇ ಇಲ್ಲ? ನೀರು ತಗೊಂಡು ಯಾವಾಗ ಬರ್ತಾಳೇನ?
ಇದ್ದ ಮನೆಗೆ ಬೀಸಣಿಗೆ ಯಾತಕ್ಕೆ ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರೆ ಬೀಸಣಿಗೆ ಗಾಳಿ ಸುಳಿದಾವ.
ಯಮ್ಮ, ಈ ಗಿಂಡಿ ತಂದೆ ನೋಡ್ಬೆ. ಹಾ, ಇದು ಬೇಷ್ ಐತ್ ನೋಡುವ. ಏನ್ ಬೇಮ್ಮ, ನೀನು ಬಾರಿ ಹಾಡು ಹೇಳಕತ್ತಿಯಲ್ಲ, ಮುಂದಿನ ನಾ ಹೇಳಿ ಅದನ್ನ? ಅದಾವ ಈ ಜನಪದ ಗೀತೆ ಮತ್ತು ಒಬ್ರ ಬಾಯಿಂದ ಒಬ್ರಿಗೆ ಹಾಡಿನ ಬಂದಿದ್ದಲ್ಲ, ಹಂಗಾಗಿ ನೆನಪಂತ ಒಬ್ಬಕಿನ ಕುಂತ ಏನ್ ಮಾಡೋದಂತ ಹೇಳಿ ಹಂಗ ಪದ ಹೇಳಿದೆ. ಯಮ್ಮ, ನೀರ್ ಹಾಕೋತಾ ನಾನು ಮುಂದಿನ ಹೇಳ್ತೇನೆ ತಡಿಬೆ. ಹೇಳುವ, ಮತ್ತಿನ್ನೇನ್ ಮಾಡೋದು? ಹಿಂಗ ಅಲ್ಲ ಹುಡುಗರು ಕಲಿಯೋದು. ಈಗ ಹಂಗ ಒಂದ್ ಇಟ್ಟಿಟ ಕೈ ಕಾಲು ಎಲ್ಲ ಎಣ್ಣೆ ಹಚ್ಚಿ ತಿಕ್ಕಿದ್ನ. ಈಗ ಹಂಗ ಹಗರ್ಕ ನೆತ್ತಿಗೂ ಎಣ್ಣೆ ಕುಡ್ಸೇನಿ. ಈಗ ಹಗರ್ಕ ನೀ ನೀರ್ ಹಾಕ, ಅದ ಎಂತ ಸೋಪ್ ಕೊಡ್ತೀನಿ ನೋಡು, ಸೋಪ್ ಕೊಡು, ಹಚ್ತೇನಂತ.
ಅಳುವ ಕಂದನ ತುಟಿಯು ಹವಳದ ಕುಡಿ ಹಂಗೆ ಕುಡಿ ಹುಬ್ಬು ಬೇವಿನ ಎಸಳಂಗೆ, ಕುಡಿ ಹುಬ್ಬು ಬೇವಿನ ಎಸಳಂಗೆ ಕಣ್ಣೋಟ ಶಿವನ ಕೈಯೆಲಗೋ ಹೊಳೆದಂತೆ.
ಹಗರ್ಕ ಹಾಕುವ. ಹ್ಞೂ ಯಮ್ಮ, ಹಗರ್ಕ ಹಾಕ್ತೇನೆ ತೋ.
ಅತ್ತರೆ ಅಳಲವ್ವ ಈ ಕೂಸು ನನಗಿರಲಿ, ಕೆಟ್ಟರೆ ಕೆಡಲಿ ಮನೆಗೆಲಸ, ಕೆಟ್ಟರೆ ಕೆಡಲಿ ಮನೆಗೆಲಸ, ಕಂದನಂತ ಮಕ್ಕಳಿರಲವ್ವ ಮನೆ ತುಂಬ.
ಗೌರವ, ಸಾಕು ತಗೋ ಇನ್ನು. ಬಡ ಬಡ ಟವೆಲ್ ತೊಂಬ. ಹ್ಞೂ ಬೇಮ್ಮ.
ಯಾಕಳುವೆ ಎಲೆ ರಂಗ ಬೇಕಾದ್ದು ನಿನಗಿವೆ, ನಾ ಕೆಮ್ಮೆ ಕರೆದ ನೊರೆ ಹಾಲು, ನಾ ಕೆಮ್ಮೆ ಕರೆದ ನೊರೆ ಹಾಲು, ಸಕ್ಕರೆ ನೀ ಕೇಳಿದಾಗ ಕೊಡುವೇನು.
ಕೊಡ್ಬೇಮ್ಮ ಅವನಿಲ್ಲಿ ಕರ್ಕೋವ. ನೀ ಕರ್ಕೊಂಡು ಹೋಗಿರುವ ಅವನ್ನ ನಾ ಎಲ್ಲ ತೆಗೆದಿಟ್ಟು ಬರ್ತಾನಂತ. ಹ್ಞೂ ಬೇಮ್ಮ. ಏನ ಎತ್ಲಾಗರ ಕೂಸಿಗ ಇವತ್ತರ ನೀರು ಬಿದ್ದುವಲ್ಲ. ಆ ಹುಡುಗ ಹುಟ್ಟಿ ಇಷ್ಟು ದಿವಸಕ್ಕ ಇವತ್ತು ನೀರು ಕಾಣ್ತು. ಎಣ್ಣೆ ನೀರು, ಎಣ್ಣೆ ನೀರಿಗ ಜಲ್ದಿ ಬೆಳಿತಾ ನೀನು. ಜಳಕಾತಾಬೆ ಒಂದು ಅಥವಾ ಶಿಸ್ತಂಗಿ ನೀರು ಬಿದ್ವಾ. ಅಮ್ಮ ಎಣ್ಣೆ ಹಚ್ಚಿ ತಿಕ್ಕಿಲ್ಲ, ಈಗ ಕಣ್ಣು ಮುಚ್ಚಾಕತ್ತಾನ ನೋಡು, ನಿದ್ದೆನ ಹೊಡಿತಾನೆ. ಕರ್ಕೊ ಇವನ್ನ, ಅವ್ ಮಕ್ಕೋತಾನ, ನೀನು ಮಕ್ಕೊಂಡ ಬಿಡಿ.
ಆಮೇಲೆ ಸೀತಾ, ಒಂದು ತಾಸು ಬಿಟ್ಟು ಅವಂಗ ಹಾಲು ಕುಡ್ಸೇನಾ? ಹ್ಞೂ ಯಮ್ಮ. ಆಮೇಲೆ ಅವಂಗ ಹಾಲು ಕುಡಿಸ್ತೆ ಅಲ್ವಾ, ಏನು ಮಾಡು, ಹಗರ್ಕ ಅವಂಗ ಹೆಗಲ್ ಮೇಲೆ ಹಿಂಗೆ ತೊಗೊಂಡು ಬೆನ್ ಹಿಂಗ ನವರ್ಸು. ಅವ ಡರ್ಕಿ ಹೊಡಿಲಿ ಅಂದ್ರೆ ಕುಡ್ದಿದ್ದ ಹಾಲಿಷ್ಟು ಹೊಟ್ಟೆ ಒಳಗೆ ಹೋಕೈತಿ, ಕಕ್ಕೊಂಗಿಲ್ಲ. ಸಣ್ಣದೊಂದು ಟವೆಲ್ ಇಟ್ಕೊಂಡ ಬಿಡು ಸೀತಾ ನೀನು. ಅಂದ್ರೆ ಅವ ಹಾಲು ಕುಡ್ತಿದ್ದಂಗ ಅಲ್ಲೇ ಬಾಯಿ ವರ್ಷ. ಆಮೇಲೆ ಹಗರ್ಕ ಹೆಗಲ್ ಮೇಲೆ ಹಾಕೊಂಡು ಬೆನ್ನ ಹಿಂಗ ನೇವರ್ಸು. ಡರ್ಕಿ ಹೊಡೆದ್ಮೇಲೆ ಕೆಳಗೆ ಮಲ್ಗಸು. ಅಂದ್ರ ಹುಡುಗ ಕಕ್ಕಂಗೂ ಇಲ್ಲ ಮತ್ತು ಏನು ತ್ರಾಸು ಆಗಂಗಿಲ್ಲ. ಅದ್ ತಗೋ ನಿಮ್ಮಕ್ಕೋ ಏನಾರ ಬೇಕೇನ ತಿನ್ನಾಕ ತರ್ಲಿ? ಬ್ಯಾಡ ಬೇವ, ಮಕ್ಕೋತೇನ್ ತಗೋ. ಮಧ್ಯಾಹ್ನ ಒಂದ ಪಟ್ಟಿಗೆ ಉಂಡ್ರಾತ್. ನಿಮ್ಮ ಅಪ್ಪಾಗ ಹಣ್ಣು ತರಕ್ಕೆ ಹೇಳೇನ್ ತಗೋ, ಅವ್ರು ಬಂದ್ರಂದ್ರ ಸೇಬುನ್ ತರ್ತಾರ, ಹೆಚ್ಕೊಡ್ತೀನಿ ತಗೋ. ನಾ ಮಲಗಿದ್ರೆ ಹಬ್ಬಸ್ ಬೇಡ ಬೇ, ಕಣ್ಣಿಗೆ ನಿದ್ದಿನ ಇಲ್ದಂಗೆ ಆಗೈತಿ. ಇವ ಹೊಟ್ಟಾಗಿದ್ದಾಗ ಅವಾಗ ಒಂದು ನಮ್ನಿ ತ್ರಾಸಾಗಿ ನಿದ್ದೆ ಮಾಡ್ತಿದ್ದಿಲ್ಲ, ಹುಟ್ಟಿದ್ಮೇಲೆ ಇವ ಮಕ್ಕೊಳ್ಳೋದಿಲ್ಲ ಅಂತೇಳಿ ನಿದ್ದಿಲ್ದಂಗೆ ಆಗೈತೆ ನೋಡು. ಹಂಗಾವ ಮತ್ತೆ ಹುಡುಗರು ಒಂದಿಟ್ಟು ದೊಡ್ಡವಾಗೋ ತನಕ ನಿದ್ದಿ ಗಿದ್ದಿ ಎಲ್ಲ ಬಿಡ್ಬೇಕು. ನೀ ಮಕ್ಕೋವ. ಒನ್ನ ಬಂಗಾರಿ, ನೀವು ಜಕ ಮಾಡಿ ಬಂದ್ರಿ ಈಗ? ಈಗ ಚುಮ್ಮ ಮಕ್ಕೋಬೇಕಾ? ಅಮ್ಮನೂ ಮಕ್ಕೋತೈತಿ ಏನ ಬಂಗಾರಿ? ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮರಿಯೇ, ನಿದ್ದೆ ಬರುವಳು ಕದ್ದು ಮಲಗು ಮರಿಯೇ, ಅತ್ತಿತ್ತ ನೋಡದಿರು, ಅತ್ತು ನೀ ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೇ.